ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ಕೇವಲ ಹದಿನಾಲ್ಕು ದಿನ ದರ್ಶನದಲ್ಲಿ ಹಾಸನಾಂಬೆಗೆ ಕೋಟಿ ಕೋಟಿ ಆದಾಯ. ಹಾಸನಾಂಬೆ ಒಟ್ಟು ಆದಾಯ ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರು. ಆಡಳಿತಾಧಿಕಾರಿ ಮಾರುತಿ ಮಾಹಿತಿ. ಸರ್ಕಾರಿ ಶಾಲೆ ಜಾಗದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ. ಅರಸೀಕೆರೆ ಹಾಸನ ಮುಖ್ಯ ರಸ್ತೆ ತಡೆದು ಗ್ರಾಮಸ್ಥರಿಂದ ಪ್ರತಿಭಟನೆ. ಹಾಸನ ತಾಲೂಕಿನ ದೊಡ್ಡಪುರ ಗ್ರಾಮದಲ್ಲಿ ಘಟನೆ. ಸಮಯಕ್ಕೆ ಸರಿಯಾಗಿ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಆಕ್ರೋಶ. ಬಸ್ಗಳನ್ನು ತಡೆದು ದಿಢೀರ್ ಪ್ರತಿಭಟನೆ. ಬೇಲೂರಿನ ಬಸ್ ನಿಲ್ದಾಣದಲ್ಲಿ ಘಟನೆ.
ಹಾಸನಾಂಬ ಜಾತ್ರೋತ್ಸವ ಯಶಸ್ವಿಯಾಗಿ ದೇವಾಲಯದ ಹುಂಡಿ ಎಣಿಕೆ ಕಾರ್ಯವು ಪೂರ್ಣಗೊಂಡಿದ್ದು, ದಾಖಲೆ ಮೊತ್ತದ ಆದಾಯ ಸಂಗ್ರಹವಾಗಿದೆ ಎಂದು ಆಡಳಿತಾಧಿಕಾರಿ ಮಾರುತಿ ತಿಳಿಸಿದ್ದಾರೆ.
ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲಾಡಳಿತ ಹಾಗೂ ದೇವಸ್ಥಾನ ಅಭಿವೃದ್ಧಿ ಸಮಿತಿಯು ಶಿಸ್ತಿನಿಂದ ಹಾಗೂ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಗಳನ್ನು ನಿರ್ವಹಿಸಿದ್ದು, ಇದರಿಂದ ದಾಖಲೆ ಮೊತ್ತದ ಆದಾಯ ಸಂಗ್ರಹವಾಗಿದೆ. ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಈ ಬಾರಿ ದಾಖಲೆ ಇತಿಹಾಸ ನಿರ್ಮಿಸಿದ್ದು, ವಿಶೇಷ ದರ್ಶನದ ಒಂದು ಸಾವಿರ ರು, ಮುನ್ನೂರು ರು ಟಿಕೆಟ್ ಹಾಗೂ ಲಾಡು ಮಾರಾಟದಿಂದ ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರು ಸಂಗ್ರಹವಾಗಿದೆ. ಹುಂಡಿಯಲ್ಲಿ ಮೂರು ಕೋಟಿ ಅರವತ್ತೆಂಟು ಲಕ್ಷದ ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ರು, ಒಟ್ಟು ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರು ಹಣ ಸಂಗ್ರಹವಾಗಿದೆ. ಇನ್ನು ಭಕ್ತರು ಕಾಣಿಕೆ ರೂಪದಲ್ಲಿ ಎಪ್ಪತ್ತೈದು ಗ್ರಾಂ ಮುನ್ನೂರು ಮಿಲಿ ಚಿನ್ನ, ಬೆಳ್ಳಿ ಒಂದು ಕೆಜಿ ಐವತ್ತೆಂಟು ಗ್ರಾಂ ನಾನ್ನೂರು ಮಿಲಿ ವಸ್ತುಗಳನ್ನು ಹುಂಡಿಗೆ ಹಾಕಿದ್ದಾರೆ. ಮತ್ತು ಸಿದ್ದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಹದಿನೈದು ಲಕ್ಷದ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತೈದು ರು ಸಂದಾಯವಾಗಿದೆ ಎಂದು ಮಾಹಿತಿ ನೀಡಿದರು.
ಅಲ್ಲೇ ಇಡಿ ಸರ್. ಇಂಡೋನೇಷ್ಯಾ. ಹೌದಾ? ಫಾರಿನ್ ಕರೆನ್ಸೀಸ್ ತುಂಬಾ ಬಂದಿದೆ. ಹೌದು ಹೌದು. ಗೋಲ್ಡ್ ನೋಟ್ಸ್ ಹಾಕಿದ್ದಾರೆ ಫೈವ್ ಹಂಡ್ರೆಡ್.
ಜಾತ್ರಾ ಮಹೋತ್ಸವದ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು, ನಿನ್ನೆಯವರೆಗೆ ಟಿಕೆಟ್ ಮತ್ತು ವಿವಿಧ ಮೂಲಗಳಿಂದ ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರೂಪಾಯಿ ಆದಾಯ ಬಂದಿತ್ತು. ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರೂಪಾಯಿ ಆದಾಯ ಬಂದಿತ್ತು. ಈ ದಿನ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು, ಮೂರು ಕೋಟಿ ಅರವತ್ತೆಂಟು ಲಕ್ಷ ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಆದಾಯ ಬಂದಿದೆ. ಒಟ್ಟು ಈ ಬಾರಿ ದೇವಾಲಯಕ್ಕೆ ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಆದಾಯ ಸಂದಾಯವಾಗಿದೆ. ಜೊತೆಗೆ ಚಿನ್ನ ಎಪ್ಪತ್ತೈದು ಗ್ರಾಮ್ ಮತ್ತು ಬೆಳ್ಳಿ ಒಂದು ಕೆಜಿ ಐವತ್ತೆಂಟು ಗ್ರಾಮ್ ಸಂದಾಯವಾಗಿದೆ. Thank you.
Sir, ಒಟ್ಟು ಎಷ್ಟು ಸಿಬ್ಬಂದಿ ಭಾಗವಹಿಸಿದ್ರು?
ಈ ದಿನ ಹುಂಡಿ ಎಣಿಕೆಗಾಗಿ ಮುನ್ನೂರು ಜನ ಸಿಬ್ಬಂದಿಗಳು ಭಾಗವಹಿಸಿದ್ರು ಮತ್ತು ಐವತ್ತು ಜನ ಬ್ಯಾಂಕ್ ಸಿಬ್ಬಂದಿಗಳು ಭಾಗವಹಿಸಿದ್ರು. ಹುಂಡಿ ಎಣಿಕೆ ಕಾರ್ಯವನ್ನು ಕ್ಲಿಯರ್ ಮಾಡಲಾಗಿದೆ.
ಸರ್, ಎಷ್ಟು ಹುಂಡಿಗಳು ಇಟ್ಟಿದ್ರು?
ಒಟ್ಟು ಹದಿನಾಲ್ಕು ಹುಂಡಿಗಳನ್ನ ಇಡಲಾಗಿತ್ತು. ಎಕ್ಸ್ಟ್ರಾ ಇನ್ಕ್ಲೂಡಿಂಗ್ ಈ ಹುಂಡಿ ಆದಾಯ ನಿನ್ನೆವರೆಗೆ ಸೇರ್ಕೊಂಡಿತ್ತು. ಈವರೆಗೆ ಫಿಸಿಕಲ್ ಹುಂಡಿಯಾಗಿ ಹದಿನಾಲ್ಕು ಹುಂಡಿ ಇತ್ತು. ಹದಿನಾಲ್ಕು ಹುಂಡಿ ಕೂಡ ಎಣಿಕೆ ಮಾಡಲಾಗಿದೆ. ಜೊತೆಗೆ ಸಿದ್ದೇಶ್ವರ ಟೆಂಪಲ್ದು ಹದಿನೈದು ಲಕ್ಷದ ಎಪ್ಪತ್ತೊಂದು ಸಾವಿರ ಆದಾಯ ಬಂದಿದೆ. ಇದು ಅಡಿಷನಲ್, ಅದು ಅದು ಸಪರೇಟ್ ಅಕೌಂಟು, ಹಾಗಾಗಿ ಅದಕ್ಕೆ ಎಕ್ಸ್ಟ್ರಾ ಹದಿನೈದು ಲಕ್ಷದ ಎಪ್ಪತ್ತೊಂದು ಸಾವಿರ ಬಂದಿದೆ.
ಅದು
Thank you.
ಒಟ್ಟಾರೆ ಎಷ್ಟು?
ನಮ್ಮ ಹಾಸನಾಂಬ ಟೆಂಪಲ್ಗೆ ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ
ಇದುವರೆಗಿನ ಎಲ್ಲ ಇದನ್ನ
ಎಲ್ಲ ಮೂಲಗಳಿಂದ ಇಷ್ಟು ಆದಾಯ ಬಂದಿದೆ.
ಕಳೆದ ಕಳೆದ ಬಾರಿ
ಆ ಕಳೆದ ಬಾರಿ ಹನ್ನೆರಡು ಕೋಟಿ ನಲವತ್ತೊಂಬತ್ತು ಲಕ್ಷ ಆದಾಯ ಬಂದಿತ್ತು. ಈ ಬಾರಿ ಆಲ್ಮೋಸ್ಟ್ ಡಬಲ್, ಡಬಲ್ಗಿಂತ ಡಬಲ್ ಆದಾಯ ಬಂದಿದೆ.
ಈಗ ಭಕ್ತರ ಸಂಖ್ಯೆನ ಮತ್ತೆ ಆ್ಯಡ್ ಮಾಡಿ?
ಆ, ಇಲ್ಲ ಇಲ್ಲ ಆ್ಯಡ್ ಮಾಡಿಲ್ಲ. ನಾವೇನು ನಿನ್ನೆ ಸಂಜೆ ಮೊನ್ನೆ ಸಂಜೆ ಐದು ಗಂಟೆವರೆಗಿತ್ತು, ಅದನ್ನು ಫೈನಲ್ ಮಾಡ್ಕೊಂಡಿದ್ದೀವಿ. ಇಪ್ಪತ್ತಾರು ಲಕ್ಷದ ಹದಿಮೂರು ಸಾವಿರ ಮೊನ್ನೆ ಸಚಿವರೇನು ಹೇಳಿದರು, ಅದು ಕರೆಕ್ಟ್ ಇದೆ, ಅಷ್ಟಕ್ಕೆ ಆ, ಕೊಟ್ಟಿದ್ದೀವಿ. ಹಣ ಡಬ್ಬಲ್ ಆಗ್ಲಿಕ್ಕೆ ಕಾರಣ ಮಾನ್ಯ ಉಸ್ತುವಾರಿ ಸಚಿವರು ಕೈಗೊಂಡಂತಹ ಶಿಸ್ತು. ಏನು ಸಿಬ್ಬಂದಿಗಳು ಅನಧಿಕೃತವಾಗಿ ಏನು ಒಳಗೆ ಬಿಡ್ತಾ ಇದ್ರು, ಮತ್ತು ನಾವು ಮೇಯ್ನ್ ರೋಡಲ್ಲಿ ಪ್ರೋಟೋಕಾಲ್ ಹೆಸರಲ್ಲಿ ಸಾವಿರಾರು ಜನನ ಬಿಡ್ತಾ ಇದ್ವಿ. ಆ, ಶಿಷ್ಟಾಚಾರವನ್ನು ಲಿಮಿಟ್ ಮಾಡಿದ್ವಿ, ಮತ್ತು ಹೆಚ್ಚಿನ ಪ್ರಮಾಣದ ಪಾಸ್ಗಳನ್ನ ವಿತರಣೆ ಮಾಡ್ತಾ ಇದ್ವು. ಅದನ್ನೆಲ್ಲ ಕೂಡ ಲಿಮಿಟ್ ಆಗಿ ಜಾತ್ರೆ ಶಿಸ್ತು ಬಂದಿದ್ದರಿಂದ, ಧರ್ಮದರ್ಶನಕ್ಕೆ ಹೆಚ್ಚು ಆದ್ಯತೆ ನೀಡಿದ್ರಿಂದ ಆದಾಯ ಹೆಚ್ಚಿಗೆ ಬಂದಿದೆ. Thank you.
ಸರ್ಕಾರಿ ಪ್ರೌಢಶಾಲೆಗೆ ಸಂಬಂಧಿಸಿದ ಜಮೀನಿನಲ್ಲಿ ಅಕ್ರಮ ಕಟ್ಟಡ ಕಾಮಗಾರಿಯನ್ನ ನಿಲ್ಲಿಸಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದಂತಹ ಘಟನೆ ಹಾಸನ ಜಿಲ್ಲೆಯ ದೊಡ್ಡಪುರ ಗ್ರಾಮದಲ್ಲಿ ನಡೆದಿದೆ.
ಹಾಸನ ಜಿಲ್ಲೆಯ ದೊಡ್ಡಪುರ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಜಮೀನಿನ ಮೇಲೆ ಅಕ್ರಮ ಕಟ್ಟಡ ಕಾಮಗಾರಿಯನ್ನ ತಕ್ಷಣ ನಿಲ್ಲಿಸಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ಇಂದು ಮಧ್ಯಾಹ್ನ ರಸ್ತೆ ತಡೆದು ಭಾರೀ ಪ್ರತಿಭಟನೆ ನಡೆಸಿದರು. ಗ್ರಾಮದ ಹೃದಯ ಭಾಗದಲ್ಲಿರುವ ಈ ಸರ್ಕಾರಿ ಪ್ರೌಢಶಾಲೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸ್ಥಾಪನೆಯಾದದ್ದು. ನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹಾಸನ ಜಿಲ್ಲಾಧಿಕಾರಿ ಕಚೇರಿಯಿಂದ ಸರ್ವೆ ನಂಬರ್ ನಲವತ್ತೆರಡರ ಅಡಿಯಲ್ಲಿ ಆರು ಎಕರೆ ಸರ್ಕಾರಿ ಜಮೀನು ಶಾಲೆಗೆ ಹಂಚಿಕೆ ಮಾಡಲಾಗಿದೆ.
ಈ ಭೂಮಿ ವಿದ್ಯಾರ್ಥಿಗಳ ಕ್ರೀಡಾಂಗಣ, ತೋಟ ಹಾಗೂ ಭವಿಷ್ಯದ ವಿಸ್ತರಣೆ ಯೋಜನೆಗಾಗಿ ಮೀಸಲಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಆದರೆ ಕಳೆದ ಕೆಲ ದಿನಗಳಿಂದ ಕೃಷ್ಣೇಗೌಡರು ಎಂಬ ವ್ಯಕ್ತಿ ಆ ಜಮೀನಿನ ಪೂರ್ವ ಭಾಗದಲ್ಲಿ ಹಕ್ಕುಪತ್ರ ಪಡೆದು ಕಟ್ಟಡ ನಿರ್ಮಾಣ ಕಾಮಗಾರಿ ಆರಂಭಿಸಿದ್ದಾರೆ ಎಂಬ ಮಾಹಿತಿ ಹೊರಬಿದ್ದಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಆತಂಕಗೊಂಡು ಶಾಲೆಯ ಭೂಮಿಯನ್ನ ರಕ್ಷಿಸಲು ಧಿಕ್ಕಾರದ ಸ್ವರ ಎತ್ತಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಗ್ರಾಮಸ್ಥರು ಮಾಧ್ಯಮದೊಂದಿಗೆ ಮಾತನಾಡಿ, ಶಿಕ್ಷಣಕ್ಕಾಗಿ ಮೀಸಲಾಗಿರುವ ಸರ್ಕಾರಿ ಭೂಮಿಯ ಮೇಲೆ ಖಾಸಗಿಯಾಗಿ ಕಟ್ಟಡ ನಿರ್ಮಾಣ ನಡೆಯುತ್ತಿದೆ. ಇದು ಸಂಪೂರ್ಣ ಅಕ್ರಮ. ಶಾಲೆಯ ಭವಿಷ್ಯ, ಮಕ್ಕಳ ಶಿಕ್ಷಣದ ಹಕ್ಕು ಎಲ್ಲವೂ ಅಪಾಯಕ್ಕೀಡಾಗಿದೆ. ಆಡಳಿತ ತಕ್ಷಣ ಮಧ್ಯ ಪ್ರವೇಶಿಸಿ ಕಾಮಗಾರಿಯನ್ನ ನಿಲ್ಲಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಎಲ್ಲಿ ಎಲ್ಲಿ ಸರ್? ಸರ್ ಅದೇ ಸರ್, ಸರ್ಕಾರಿ ಶಾಲೆ ಆರು ಎಕರೆ ಇದೆ, ದೊಡ್ಡಪುರ ಗ್ರಾಮ, ರಾಮೇಶ್ವರ ನಗರ. ಸರ್ಕಾರಿ ಶಾಲೆ ಆರು ಎಕರೆ ಜಾಗ ಒತ್ತುವರಿ ಆಗಿದ್ರ ಬಗ್ಗೆ ನಾವು ಹಲವಾರು ಅಧಿಕಾರಿಗಳಿಗೆಲ್ಲ ಮಾಹಿತಿ ಕೊಟ್ವಿ, ಅರ್ಜಿ ಕೊಟ್ವಿ. ಯಾರೋ ಕ್ರಮ ತಾಳದೇ ಇರೋ ಕಾರಣ ಇವತ್ತು ಧರಣಿ ನಡೆಸ್ತಾ ಇದ್ದೀವಿ. ಬೇರೆ ಅದೇ ಶಾಲಾ ಅವ್ರಿಗೆ ಸಂಬಂಧಪಟ್ಟ ಇಲಾಖೆಗಳು ಅವ್ರು ಮಾಡ್ಕೋಬೇಕು ಸರ್. ಅದನ್ನ ಬಿ ಒನ್ ಅವ್ರು ಇಲ್ಲೇ ಬಂದಿದ್ದಾರೆ, ಅವ್ರನ್ನ ವಿಚಾರಿಸ್ಬೇಕು ನೀವು. ಬಿ ಒ ಸರ್ ಇವತ್ತು ಬಂದಿದ್ದಾರೆ, ಇದುವರೆಗೂ ಬಂದಿಲ್ಲ, ಇವತ್ತು ಬಂದಿದ್ದಾರೆ ಸರ್. ಅವ್ರನ್ನೇ ಕೇಳ್ಬೇಕು ನೀವು, ಯಾಕೆ ತಗತ್ತೆಲ್ಲ ಏನು ಅಂತ. ಅಲ್ಲೇ ಸರ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಫೋಟೋ ತಗೊಳ್ಳಿ, ಪಿಲ್ಲರ್ ಕಾಣ್ತಿದೆಯಲ್ಲ ಅದೇ ಆಗಿದ್ದಾರೆ ಅಂತಲೇ ಅನ್ಕೋತಾ ಇದೀವಿ ಸರ್. ಎಲ್ಲಿಗೆ ಅರ್ಜಿ ಕೊಟ್ಟರು ಯಾವುದು ಕೊಟ್ಟರು ನಮ್ಗೆ ಏನು ಪ್ರಯೋಜನ ಆಗಿಲ್ಲ. ಆರು ಎಕರೆ ಜಾಗ ಕೊಟ್ಟಿದ್ದೀವಿ ಹಿಂದೆ ಊರಿಂದ, ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳಿ ಅಂತ. ಶಾಲೆ ಏನಿದೆ ಅದು ಫೆನ್ಷನ್ ಹಾಕಿ ಕಾಂಪೌಂಡ್ ಹಾಕಿ ನಮ್ಮ ಶಾಲೆ ಜಾಗ ಉಳಿಸ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ ಸರ್. ಈಗ ಡಿ ಸಿಗೆ ಮಾಡಿದ್ದೀವಿ, ಪಿ ಡಿ ಒಗೆ ಮಾಡಿದ್ದೀವಿ, ಬಿ ಒಗೆ ಮಾಡಿದ್ದೀವಿ, ತಹಶೀಲ್ದಾರಿಗೆ ಮಾಡಿದ್ದೀವಿ, ಎಲ್ಲರಿಗೂ ಮನವಿ ಮಾಡಿದ್ದೀವಿ ಸರ್. ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ. ಆಮೇಲೆ ಲೋಕಾಯುಕ್ತ ಇರ್ಬೋದು, ಆಮೇಲೆ ಉಸ್ತುವಾರಿ ಸಚಿವರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ ಸರ್ ನಾವು ಅದನ್ನ.
ಈ ಜಾಗದಲ್ಲಿ ಶಾಲೆಯ ಮಕ್ಕಳಿಗೆ ಕ್ರೀಡಾಂಗಣ, ವಿಜ್ಞಾನ ಪ್ರಯೋಗಾಲಯ ನಿರ್ಮಾಣದ ಯೋಜನೆ ಇತ್ತು. ಆದರೆ ಕೆಲವರು ಪ್ರಭಾವ ಬಳಸಿ ದಾಖಲೆಯನ್ನ ತಿದ್ದಾಟ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಗ್ರಾಮಸ್ಥರು ಅರಸೀಕೆರೆ ಹಾಸನ ಸಂಪರ್ಕಿಸುವ ಮುಖ್ಯ ರಸ್ತೆಯ ಮಧ್ಯೆ ಪ್ರತಿಭಟಿಸಿ ಸುಮಾರು ಒಂದು ಗಂಟೆ ಕಾಲ ರಸ್ತೆ ತಡೆ ನಡೆಸಿ ಇದರಿಂದ ಕೆಲವು ಕಾಲ ವಾಹನ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತು. ಪೊಲೀಸ್ ಇಲಾಖೆ ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿತು. ಸ್ಥಳೀಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಬೇಡಿಕೆಗಳನ್ನ ಆಲಿಸಿ ಪ್ರತಿಕ್ರಿಯಿಸಿದ್ದು, ಜಮೀನು ದಾಖಲೆಗಳ ಪರಿಶೀಲನೆ ನಡೆಸಿ ಅಕ್ರಮ ಕಾಮಗಾರಿ ಕಂಡುಬಂದಲ್ಲಿ ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಲೆಟರ್ ಬಂದಿದೆ, ಅದಕ್ಕೆ ಆಕ್ಷನ್ ತಗೊಂಡಿದ್ದೀವಿ ಸರ್. ಮುನ್ಸಿಪಾಲ್ಟಿ ಕೊಟ್ಟಿದ್ದೀವಿ, ತಾಲೂಕ್ ಪಂಚಾಯತಿ ಕೊಟ್ಟಿದ್ದೀವಿ, ತಹಶೀಲ್ದಾರ್ ಕೊಟ್ಟಿದ್ದೀವಿ, ಸ್ಟೇಷನಿಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್. ಜನಗಣತಿ ಇರೋದ್ರಿಂದ ಇದ್ದಿದ್ರಿಂದ ಇವತ್ತರೆಗೂ, ಆಮೇಲೆ ಹಾಸನಾಂಬ ದೇವಸ್ಥಾನ ಇತ್ತಲ್ಲ, ಹಂಗಾಗಿ ಬರೋಕ್ಕಾಗಿಲ್ಲ. ಇವತ್ತಿಂದ ಎಲ್ಲ ಆಕ್ಷನ್ ಆಗುತ್ತೆ ಸರ್. ಈಗ ಬರ್ತಾ ಇದ್ದಾರೆ ಸಾಹೇಬರು, ಬರ್ತಾ ಇದ್ದಾರೆ. ಎರಡು ತಿಂಗಳಿಲ್ಲ ಸರ್, ನಮಗೆ ಗಮನಕ್ಕೆ ಬಂದು ಒಂದು ವಾರ ಆಗಿದೆ. ನಾನು ಕೇಳಿ ಇವರೇ ಇದ್ದರು, ಇವರೇ ನಮ್ಮ ಆಫೀಸಿಗೆ ಬಂದಿದ್ದು.
ಇವರ ಎಸ್ ಎಂ ಸಿ ಅಧ್ಯಕ್ಷರು, ಇವ್ರ ಜೊತೆಲೇ ಬಂದು ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ, ಮುನ್ಸಿಪಾಲ್ಟಿಗೂ ಕೊಟ್ಟಿದ್ದೀನಿ, ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್.
ಇವ್ರಿಗೆ ಹದಿನೈದು ವಾರ ಆತು. ಎಲ್ಲರಿಗೂ ಕೊಟ್ಟಿದ್ದು ಸ್ಟೇಷನ್ ಇಂದ ಹೇಳಿದ್ರು. ಕುಮಾರ್ ಅವರು ಇದ್ರು, ಸಾಹೇಬ್ರು ಇದ್ರು.
ನಮ್ಮ ಜವಾಬ್ದಾರಿ ಅಲ್ವಾ ಸರ್ ಅದು? ಸರ್ಕಾರಿ ಆಸ್ತಿ ಉಳಿಸೋದು ನಮ್ಮ ಜವಾಬ್ದಾರಿ ತಾನೇ. ನಾವು ಪ್ರತಿಯೊಬ್ಬರಿಗೂ ಲೆಟರ್ ಕೊಟ್ಟು ಇವ್ರನ್ನೇ ಕರ್ಕೊಂಡೋಗಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲ್ಟಿ, ತಹಸೀಲ್ದಾರ್ ಎಲ್ಲರಿಗೂ ಸ್ಟೇಷನ್ಗೂ ಸಹ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಜನಗಣತಿ ಇದ್ದಿಂದ ನಮ್ಮ ಮೇಲಾಧಿಕಾರಿಗಳು ಬರೋಕ್ಕಾಗಿಲ್ಲ. ಇವತ್ತು ಬರ್ತಾರೆ, ಇವತ್ತು ಬರ್ತಾರೆ, ಇವತ್ತು ಬರ್ತಾರೆ, ಈ ಎಲ್ಲ ತೀರ್ಮಾನ ಆಗುತ್ತೆ ಸರ್.
ಮಟ್ಲ ಹೊಸಳ್ಳಿ ಬಿಟ್ಟಂಗ್ ಬಿಟ್ಟರು.
ಗ್ರಾಮಸ್ಥರು ಆಡಳಿತದ ಪ್ರತಿಕ್ರಿಯೆಯಿಂದ ಭಾಗಶಃ ತೃಪ್ತರಾಗಿದ್ದರು. ಕಾಮಗಾರಿ ಸಂಪೂರ್ಣ ನಿಲ್ಲುವವರೆಗೂ ಹೋರಾಟ ಮುಂದುವರಿಸುವುದಾಗಿ ಸ್ಪಷ್ಟಪಡಿಸಿದರು. ದೊಡ್ಡಪುರದ ಸರ್ಕಾರಿ ಶಾಲೆಯ ಜಮೀನು ವಿವಾದವು ಈಗ ಗ್ರಾಮದಲ್ಲಿ ಪ್ರಮುಖ ವಿಷಯವಾಗಿ ಚರ್ಚೆಗೆ ಗ್ರಾಸವಾಗಿದೆ. ಶಿಕ್ಷಣಕ್ಕಾಗಿ ಮೀಸಲಾಗಿದ್ದ ಜಾಗವನ್ನ ಖಾಸಗೀಕರಣಗೊಳಿಸುವ ಪ್ರಯತ್ನದ ವಿರುದ್ಧ ಗ್ರಾಮಸ್ಥರ ಒಗ್ಗಟ್ಟು ಮತ್ತು ಹೋರಾಟ ಸ್ಥಳೀಯರಿಗೆ ಮಾದರಿಯಾಗಿದೆ. ಪ್ರತಿಭಟನೆಯಲ್ಲಿ ಗೋವಿಂದೇಗೌಡ, ರವಿಕುಮಾರ್, ಅಶೋಕ್, ಮಂಜೇಗೌಡ, ಪ್ರಭು, ರಾಮಮೂರ್ತಿ, ನಾಗೇಶ್, ದೇವರಾಜು ಹಾಗೂ ಅನೇಕ ಮಹಿಳೆಯರು ಭಾಗವಹಿಸಿದ್ದರು.
ನಿಮ್ ಕರ್ತವ್ಯ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ನೀವು ತರ್ಬೇಕಾದ್ರೆ ನಿಮ್ ಕರ್ತವ್ಯ, ನಿಮ್ದು ಅದು ನಿಮ್ದು ನಿಮ್ದು ಅದು ಪ್ರಾಪರ್ಟಿ. ಏನ್ ತಂದಿರ ದಾಖಲಾತಿ? ನೀವು
ವಯಸ್ಸಾರಿಂದ ನಮ್ಮ ದೊಡ್ಡಪುರ ಗ್ರಾಮದಿಂದ ಆರು ಎಕರೆ ಹತ್ತು ಕುಂಟೆಯನ್ನ ಸರ್ಕಾರಿಗೆ ಅಂತ ವಹಿಸ ಸ್ಕೂಲ್ ಜಾಗ ಅಂತ ಮುಖ್ಯೋಪಾಧ್ಯಾಯರು ಸರ್ಕಾರಿಗೆ ವಹಿಸ್ಕೊಟ್ರಂತ ಜಾಗ. ಈ ಪೂರ್ವಿಕವಾಗಿ ಏನೋ ಊರಲ್ಲಾಗ ಹಿಂದೆ ಸಂಘದ ಮನೆಗಳು ಅಂತ ಮಾಡ್ಕೊಂಡವ್ರು ಅದನ್ನ ನಮ್ಮ ಊರವ್ರಿಗೆ ಒಬ್ರಿಗೆ ಬಿಟ್ಕೊಟ್ಟಿದ್ರು. ಅವ್ರು ಅದ್ರಲ್ಲಿ ಇದ್ದವ್ರು ಏನು ಊರವ್ರು ಯಾವುದೋ ಅವ್ರ ಮೇಲೆ ದಾಕ್ಷಿಣ್ಯ ಏನು ಇದು ಮಾಡ್ತಿರಲ್ಲ, ಕ್ರಮ ತಗೋತಿರಲ್ಲ. ಇವ್ರು ಊರವ್ರ ಹೇಳಿಕೆ ಕೇಳಿಕಿಲ್ದಂಗೆ ಹೋಗಿ ಡೆಮೊಲಿಷ್ ಮಾಡಿದ್ರು. ಸರ್ಕಾರಿ ಜಾಗ ಎಷ್ಟು ಬೇಕಷ್ಟು ಅವ್ರಿಗೆ ಕೊಟ್ಟಿರದ ಊರಲ್ಲಿ ಬಿಟ್ಟಿದ್ದ ಒಂದ್ ಸ್ವಲ್ಪ ಅವ್ರು ಜಾಸ್ತಿ ಮಾಡ್ಕೊಂಡ್ರು. ಈಗ ಐದು ಸಾವಿರದಿಂದ ಆರು ಸಾವಿರ ಅಡಿ, ಅದ್ರ ವ್ಯಾಲ್ಯೂ ಹೆಚ್ಚು ಕಮ್ಮಿ ನಾಲ್ಕು ಕೋಟಿ ಆಗುತ್ತೆ ಇವತ್ತಿನ ರೇಟಿಗೆ. ಅವರ ಊರವ್ರ ಗ್ರಾಮದವ್ರು ಏನ್ ಬಿಟ್ಕೊಟ್ಟಿದ್ರು ಅದ್ರಂತ ಅವ್ರು ಬಿಟ್ಟರು. ಯಾರು ಏನೋ ಅವ್ರ ಮೇಲೆ ಅರ್ಧ ಆಕ್ಷನ್ ತಾತಿರಲ್ಲ, ಯಾರನ್ನೂ ಊರಲ್ಲಿ ಕೆಡುತ್ತ ಬೇಕಾದ್ರೆ ಒಂದ್ ಮಾತು ಯಾರನ್ನೂ ಕೇಳಿಲ್ಲ ಅವರು. ಹಂಗಾಗಿ ಊರು ಗ್ರಾಮದ ಮುಖಂಡರು, ಊರು ಯುವಕರು ಎಲ್ಲ ಸೇರ್ಕೊಂಡು ಶಾಲಾ ಭೂಮಿ ಶಾಲೆ ಸೇರ್ಲಿ ಅಂತ ಸ್ಟ್ರೈಕ್ ಮಾಡಿ ಬಿ ಒ ಅವರು, ಕಮಿಷನರು, ಆಯುಕ್ತರು, ಪ್ರತಿಯೊಬ್ಬರು ಸರ್ಕಾರ ಅಧಿಕಾರಿಗಳು ಎಲ್ಲರನ್ನೂ ಕರೆಸಿ ಕ್ರಮಗೊಳ್ಳಿ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ವಿ ಸರ್. ಬಿ ಅವರು ಒಂಥರ ಅವ್ರೇನು ಉಡಾಪೆ ಮಾತಾಡ್ತಾ ಇದ್ದಾರೆ, ಮಾಡಿಸ್ತೀವಿ ಒಂಥರ ಅವರು ಅಧಿಕಾರಿ ಏನು ನಡ್ಕಂತ ಇಲ್ಲ ಅವರು. ನೀವು ನೋಡ್ತಾ ಇದ್ದೀರಲ್ಲ, ಏ ಏನೋ ಒಂಥರ ಹೋಗ್ರಯ್ಯ ಬರ್ರೆ ಅಂತ ಹೆಂಗ್ ಬೇಕಂಗ್ ಮಾತಾಡ್ತಾರೆ. ಹಾ, ಏಕವಚನದಲ್ಲಿ ಒಬ್ಬ ಅಧಿಕಾರಿ ಸಾರ್ವಜನಿಕ ಹೆಂಗ್ ಮಾತಾಡ್ಬೇಕು? ನಮ್ಮ ಬೇಡಿಕೆನು ಸರ್ಕಾರದ ಶಾಲಾ ಜಾಗ ಶಾಲೆಗೆ ಬಿಟ್ಕೊಡಿ ಅಷ್ಟೇ.
ರೂಪಾಯಿ ಕೊಟ್ಟಿಲ್ಲ ನಾನು.
ಮನೆ ನೋಡಿ ಅವತ್ತು ಕಂಡರ್ ಜೀತೀವಿ ಸ್ವಾಮಿ.
ಅಣ್ಣ, ಈಗ ತಡ್ರಣ, ಈಗ ತಡ್ರಿ ಅಣ್ಣ, ಈಗ ನೀವು ತಗೊಂಡಿದ್ದೀರೋ ಬಿಟ್ಟಿದ್ದೀರೋ ಅದೆಲ್ಲ ಕಾನೂನು. ಅದ್ ನೋಡ್ತೇವೆ ಒಂದ್ ನಿಮಿಷ.
ಅದೆಲ್ಲ ಐತಲ್ಲ, ನೀವೇ ನೋಡಿದ್ರಲ್ಲ, ಅಲ್ಲ ನೀವೇ ನೋಡಿದ್ರಲ್ಲ
ಬಿಲ್ಡಿಂಗ್ ಲೈಸೆನ್ಸ್ ಅಣ್ಣ, ಇಲ್ಲಿ ಕೇಳಿ ಅಣ್ಣ, ಬಿಲ್ಡಿಂಗ್ ಲೈಸೆನ್ಸ್ ಅಣ್ಣ ತಗೊಂಡೇ ಮಾಡ್ಬೇಕು. ಅದು ಕಾನೂನು ಕಾನೂನೇ, ಯಾರ್ದು ಅದು ಕಾನೂನು ಬಿಟ್ಟು ಮಾಡಕ್ಕಾಗಲ್ಲ.
ಸರಿ. ಇವಾಗ ನಾವು ಈ ಊರಲ್ಲಿ ಯಾರ್ಯಾರು ಕಟ್ತಿದ್ದಾರೆ ವಿತೌಟ್ ಬಿಲ್ಡಿಂಗ್ ಲೈಸೆನ್ಸ್ ನಾವು ಕೊಟ್ಟಿದ್ರೆ ನೀವು ನಿಲ್ಲಿಸ್ತೀವಿ.
ಅದು ಕೊಡಿ ತಾಯಿ, ಕೊಡಿ ಅಮ್ಮ, ಕೊಡಿ ಲೆಟರ್ ಕೊಡಿ, ಕೊಡಮ್ಮ, ನಾವಿರೋದಂತೆಲ್ಲ ಕೊಡಿ.
ಎಲ್ಲ ಪರಿಶೀಲಿಸಿ ಬಿಡಿ. ಮನೆ ಕಟ್ಟೋರೆಲ್ಲ ಲೈಸೆನ್ಸ್ ತಗೊಂಡ ಕಟ್ಟವ್ರೆ ನೋಡೋಣ.
ಆಯ್ತಮ್ಮ, ಈಗ ಕೊಡಿ, ಅದು ಅರ್ಜಿ ಕೊಡಿ, ಅರ್ಜಿ ಕೊಡಮ್ಮ, ಎಲ್ಲನೂ ಕೊಡಿ ನೀವು.
ಆಯ್ತು, ನೂರು ನೂರು ಕಟ್ಕೊಂಡವ್ರೆ, ಅದು ಬಿಡಿಸಿ. ಹ್ಮ್, ಎಲ್ಲ ದಾರಿ ರೋಡಲ್ಲಿ ಮನೆ ಕಟ್ಟವ್ರೆ. ಆದ್ರೆ ಈ ಮನೆ ಕಟ್ಟೋದ್ಕಿಂತ ತೊಂದ್ರೆ ಕೊಟ್ಟವ್ರು ಅವ್ರ ಮನೆ ಎಪ್ಪತ್ತೈದು ಸಾವಿರ ಕೊಟ್ಟು ಊರಿಗೆ ಹೋಗಿರೋದು ಯಾವ
ಏನ್ ಗೊತ್ತು ಸರ್, ನಾವು ಸರ್ವೆ ನಂಬರ್ ಅಲ್ಲಿ
ಸರ್, ಒಂದ್ ಮೈಂಟ್
ಮನೆ ಜೀವನದ ಎರಡು ಜೊತೆ ಬಾಲ ಬಿಟ್ಟಿರಲ್ಲ, ಎಲ್ಲ ತವ ಇರ್ತಿ ಬಾಡಿಗೆರೋದು ಹರಾಜಲ್ಲಿ ಕೂತ್ಕೊಂಡಿರೋದು ಊರಲ್ಲಿ.
ಇನ್ನೊಂದು ನಮ್ಗೆ ತೊಂಬತ್ತೊಂದರಲ್ಲಿ ಆಗಿದೆ ಸರ್, ತೊಂಬತ್ತೈದರಲ್ಲಿ ಸ್ಕೂಲ್ಗೆ ಆಗಿರೋದು. ಬೇಕಾದ್ರೆ ಡಾಕ್ಯುಮೆಂಟ್ಸ್ ಇದೆ.
ಅದನ್ನ ಯಾರು ಯಾರು ಚೆಕ್ ಮಾಡ್ತಿರಲ್ಲ? ಅದೇನ್ ಹಿಂಗೆ ತೊಂದ್ರೆ ಕೊಟ್ಟವ್ರು? ಏನಕ್ಕೆ ತೊಂದ್ರೆ ಕೊಟ್ಟವ್ರೆ? ನೋಡವ್ರೆ ಅಣ್ಣಾರ್, ನೋಡವ್ರೆ, ಹಿಂಗೈತೆ ಅಂತ ಎಲ್ಲ.
ಇವತ್ತು ಈ ದಿನ ನಮ್ಮ ದೊಡ್ಡಪುರ ಗ್ರಾಮದಲ್ಲಿ ಕೃಷ್ಣೇಗೌಡರು ಅಂತ ಒಬ್ಬರು ಸರ್ಕಾರಿ ಜಾಗ ಅಂದರೆ ಶಾಲೆಗೆ ಸೇರಿದ ಜಾಗದಲ್ಲಿ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈಗಾಗಲೇ ಮುಂಚೆನೇ ಕಂಪ್ಲೇಂಟ್ ಬಂದಿತ್ತು. ಈ ಸಲುವಾಗಿ ಇವತ್ತು ಬಂದು ಬೆಳಗ್ಗೆ ಬಂದಿದ್ವಿ. ಈಗ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಮತ್ತು ಎಲ್ಲರ ಸಮ್ಮುಖದಲ್ಲಿ ಈಗ ಅವರು ಕಟ್ಟೋದಿಲ್ಲ ಅಂತ ಒಪ್ಕೊಂಡಿದ್ದಾರೆ. ಮತ್ತು ಮುಂದೆ ಅವ್ರು ಏನಾದ್ರು ಕಟ್ಟೋದಾದಲ್ಲಿ ಸರ್ಕಾರದ ಅನುಮತಿ ಪಡೆದು ಅಥವಾ ಮಹಾನಗರ ಪಾಲಿಕೆಯಿಂದ ಲೈಸೆನ್ಸ್ ತೆಗೆದು ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಈ ಮುಂಚೆ ನಾವು ಕೂಡ ಈಗ ಗ್ರಾಮ ಇದು ಕಂದಾಯ ಇಲಾಖೆಗೆ ಪತ್ರ ಬರೆದು ಇದೇನು ಸರ್ಕಾರಿ ಜಾಗನ ಅಥವಾ ಪ್ರೈವೇಟ್ ಜಾಗನ ಅಂತ ಒಂದು ವರದಿ ತಗೊಂಡು ಮುಂದೆ ಏನು ಪ್ರೊಸೀಜರ್ ಇದೆ ಅದ್ರ ಪ್ರಕಾರ ಮಾಡಿ. ಮುಂಚೆ ಕಂಪ್ಲೇಂಟ್ ಬಂದಿತ್ತು. ಕಂಪ್ಲೇಂಟ್ ಆಧಾರದ ಮೇಲೆ ಈಗ ಹದಿನೈದು ದಿನ ಮುಂಚೆ ನಾವು ಬಂದು ಅವ್ರು ಕಟ್ತಾ ಇದ್ದ ಸಂದರ್ಭದಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ವಿ. ಈಗ ಮಾ ಇದು ಮತ್ತೆ ಹಾಸನಾಂಬ ಜಾತ್ರೆ ಸ ಈ ಸಂದರ್ಭದಲ್ಲಿ ಸ್ವಲ್ಪ ಒತ್ತಡ ಇದ್ದಿದ್ದರಿಂದ ನಾವು ಈ ಕಡೆ ಬರೋಕ್ಕಾಗಲಿಲ್ಲ. ಇವತ್ತು ಗ್ರಾಮಸ್ಥರು ಈ ಸಂಬಂಧ ಮತ್ತೆ ಫೋನ್ ಮಾಡಿದಾಗ ಇವತ್ತು ಇಲ್ಲಿ ಬಂದು ಮಾತಾಡ್ಸಿ ದಾಖಲೆ ಈ ಮುಂಚೆನೇ ಪರಿಶೀಲನೆ ಆಗಿದೆ. ಅವ್ರ ಹತ್ರ ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ. ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲದೆ ಇರೋದ್ರಿಂದ ನಾವು ಅದನ್ನು ನಿಲ್ಲಿಸ್ಬಿಟ್ಟು ಹೋಗಿದ್ವಿ. ಇದು ಇದು ನಮ್ಮ ಬಿ ಒ ಸಾಹೇಬ್ರು ಹೇಳಿರೋ ಪ್ರಕಾರ ಅದು ಶಾಲೆಗಾಗಿ ನಿಗದಿಪಡಿಸಿದೆ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಗ್ರಾಮ ಪಂಚಾಯಿತಿಯಿಂದ ಈ ಮುಂಚೆ ಅರವತ್ತೈದು ಇಂಟು ಐವತ್ತೈದು ಒಂದು ಹಕ್ಕುಪತ್ರ ಕೊಟ್ಟಿದ್ದಾರೆ. ಆ ಹಕ್ಕುಪತ್ರದ ಮೇಲೆ ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಿ ಜಾಗನ ಇಲ್ವೋ ಅನ್ನೋದನ್ನು ಈಗ ನಮ್ಮ ಕಂದಾಯ ಇಲಾಖೆಯವ್ರು ನಿಗದಿಪಡಿಸಿ. ಅಲ್ಲ, ಕಾನೂನು ಪ್ರಕಾರ ಇದು ಈ ಮುಂಚೆ ಗ್ರಾಮ ಪಂಚಾಯಿತಿ ಇದ್ದಂಥ ಸಂದರ್ಭದಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡ್ರೆ ಕಂಡು ಬಂದಿರ್ತದೆ. ಆದರೆ ಅದು ಒಂದು ವರ್ಷ ಆದ ನಂತರದಲ್ಲಿ ಅದು ಬಿಲ್ಡಿಂಗ್ ಲೈಸೆನ್ಸ್ ಲ್ಯಾಪ್ಸ್ ಆಗಿರ್ತದೆ. ಇಲ್ಲ ರಿನ್ಯೂವಲ್ ಆಗಬೇಕು, ಇಲ್ಲಾಂದ್ರೆ ಹೊಸ್ದಾಗಿ ಲೈಸೆನ್ಸ್ ಅಪ್ಲೈ ಮಾಡಬೇಕು. ಈಗ ಹೊಸ್ದಾಗಿ ಲೈಸೆನ್ಸ್ ಅಪ್ಲೈ ಮಾಡದೇ ಇಲ್ಲದೆ ಇರೋದ್ರಿಂದ ನಾವು ಅದನ್ನು ನಿಲ್ಲಿಸ್ತೀವಿ ಅಷ್ಟೆ.
ಹಾಸನಾಂಬೆ ದೇವಾಲಯದ ಜಾತ್ರೋತ್ಸವದ ಸಂದರ್ಭದಲ್ಲಿ ನಗರದಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ ಮಹತ್ತರ ಪಾತ್ರ ವಹಿಸಿದ ಪೌರ ಕಾರ್ಮಿಕರನ್ನ ನಗರಸಭೆಯ ಎ ಡಬಲ್ ಇ ಕವಿತಾ ಅವರು ಔತಣಕೂಟ ಏರ್ಪಡಿಸಿ ವಸ್ತ್ರಗಳನ್ನು ನೀಡಿ ಗೌರವಿಸಿದ್ದಾರೆ.
ಹಾಸನ ನಗರದ ಅಶೋಕ ಹೋಟೆಲ್ನಲ್ಲಿ ವಿಶೇಷ ಔತಣ ಏರ್ಪಡಿಸಿ ಕಾರ್ಮಿಕರಿಗೆ ವಸ್ತ್ರಗಳನ್ನು ನೀಡಿ ಸನ್ಮಾನಿಸಲಾಯಿತು. ಜಾತ್ರೋತ್ಸವದ ಅವಧಿಯಲ್ಲಿ ಸಾವಿರಾರು ಭಕ್ತರ ಸಂಚಾರದ ನಡುವೆಯೂ ನಗರವನ್ನು ಸ್ವಚ್ಛವಾಗಿ ಇಡುವಲ್ಲಿ ಪೌರ ಕಾರ್ಮಿಕರು ನಿರಂತರ ಶ್ರಮವಹಿಸಿದ್ದರು. ಅವರ ಈ ಸೇವಾಭಾವ ಮತ್ತು ನಿಷ್ಠೆಗೆ ನಗರದ ನಾಗರಿಕರು ಹಾಗೂ ಅಧಿಕಾರಿಗಳಿಂದ ಶ್ಲಾಘನೆ ವ್ಯಕ್ತವಾಯಿತು. ಇವರ ಸೇವೆಯನ್ನ ಪರಿಗಣಿಸಿ ಎಇಇ ಕವಿತಾ ಅವರು ಔತಣಕೂಟ ಏರ್ಪಡಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಾಸನದ ಅತ್ಯಂತ ಭಕ್ತಿಭಾವಪೂರ್ಣ ಧಾರ್ಮಿಕ ಉತ್ಸವವಾದ ಹಾಸನಾಂಬ ಜಾತ್ರೋತ್ಸವ ಯಶಸ್ವಿಯಾಗಿ ಸಂಪನ್ನಗೊಂಡಿದ್ದು, ಈ ಮೂಲಕ ಸತತ ನಾಲ್ಕು ತಿಂಗಳ ಪರಿಶ್ರಮಕ್ಕೆ ಸಾರ್ಥಕತೆ ದೊರೆತಿದೆ. ಈ ಕಾರ್ಯಕ್ಕೆ ಶ್ರಮಿಸಿದ ಎಲ್ಲರಿಗೂ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ ವಾಹಿನಿಯಿಂದ ಕೃತಜ್ಞತೆಯನ್ನ ಸಲ್ಲಿಸುತ್ತೇವೆ.
ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಲು ಶ್ರಮಿಸಿದ ಸಚಿವರು, ಜಿಲ್ಲಾಡಳಿತ, ಸ್ಥಳೀಯ ರಾಜಕೀಯ ಮುಖಂಡರು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಮತ್ತು ಎನ್ಸಿಸಿ ವಿದ್ಯಾರ್ಥಿಗಳು ತಮ್ಮ ನಿಷ್ಠೆ, ಶ್ರಮ ಮತ್ತು ಸೇವಾ ಭಾವದಿಂದ ಕಾರ್ಯಕ್ರಮವನ್ನು ಸಾರ್ಥಕಗೊಳಿಸಿದ್ದಾರೆ. ಹಾಗೆಯೇ ಜಾತ್ರೆಯ ಅವಧಿಯಲ್ಲಿ ದೇವಾಲಯ ಹಾಗೂ ಪಟ್ಟಣದ ಸ್ವಚ್ಛತೆ ಕಾಪಾಡಿದ ಪೌರ ಕಾರ್ಮಿಕ ವರ್ಗದವರು ಶ್ಲಾಘನೀಯ ಪಾತ್ರ ವಹಿಸಿದ್ದು, ಅವರ ಸೇವೆಗೆ ಪಬ್ಲಿಕ್ ಎಕ್ಸ್‌ಪ್ರೆಸ್ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಲಾಗಿದೆ. ಈ ವರ್ಷದ ಜಾತ್ರೆಯಲ್ಲಿ ಭಕ್ತರ ಆಗಮನ ದಾಖಲೆ ಮಟ್ಟದಲ್ಲಿ ಕಂಡುಬಂದಿದ್ದು, ಹಾಸನಾಂಬೆ ತಾಯಿಯ ದರ್ಶನಕ್ಕಾಗಿ ದೇಶದ ನಾನಾ ಭಾಗಗಳಿಂದ ಹಾಗೂ ವಿದೇಶಗಳಿಂದಲೂ ಭಕ್ತರು ಆಗಮಿಸಿದರು. ಅವರ ಶ್ರದ್ಧೆ ಮತ್ತು ನಂಬಿಕೆಯಿಂದ ಈ ಜಾತ್ರೆ ಜನ ಮೆಚ್ಚಿದ ಉತ್ಸವವಾಗಿ ಪರಿಣಮಿಸಿದೆ.
ವಿದ್ಯಾರ್ಥಿಗಳಿಗೆ ಸಾರಿಗೆ ಬಸ್ ಸಮಯಕ್ಕೆ ಸರಿಯಾಗಿ ಇಲ್ಲದ ಕಾರಣ ಶಾಲಾ ಕಾಲೇಜಿಗೆ ತೊಂದರೆಯಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಬಸ್ ತಡೆದು ದಿಢೀರ್ ಪ್ರತಿಭಟನೆ ನಡೆಸಿದಂತಹ ಘಟನೆ ಬೇಲೂರು ಬಸ್ ನಿಲ್ದಾಣದಲ್ಲಿ ನಡೆದಿದೆ.
ಇಲ್ಲ, ಏ ಏ ತಮ್ಮ, ಇಲ್ಲೂ ಅಷ್ಟು ಜನ ನಿಂತ್ಕೊಳ್ರ, ಇಲ್ಲೂ ನಿಂತ್ಕೊಳ್ರ, ಒಂದು ಗಾಡಿ ಬಿಡ್ಬೇಡಿ.
ಎಷ್ಟು ಸತಿ ಕೇಳ್ತಾರೆ? ನಾವಲ್ಲಿ ಒಂದ್ಸರಿ ಕೇಳಿದೀವಿ. ಒಂದಿನ ಬರುತ್ತೆ, ಪ್ರತಿದಿನ ಇದೇ.
ಎಲ್ಲ ಗಾಡಿ
ವಿಕಾಸ್ ಅಂತ ಎ I T ಕಾಲೇಜಿಂದ ಆರು ತಿಂಗಳಿಂದ ಬಸ್ ಇಲ್ಲ ನಮ್ಗೆ. ಆ, ಇದು ಲೆಟರ್ ಲೆಟರ್ ಕೊಟ್ಟಿದ್ವಿ, ಲೆಟರ್ ಒಂದೇ ದಿನ ಬಿಟ್ಟಿದ್ವಿ. ಎಲ್ಲಾರ ಕೈಲೂ ಲೆಟರ್ ಕೊಟ್ರಿ, ಡಿಪೋ ಮ್ಯಾನೇಜರ್ ಹತ್ರ ಇದ್ವಿ. ಡಿಪೋ ಮ್ಯಾನೇಜರ್ ಅವಾಗ್ಲೇ ರೆಸ್ಪಾನ್ಸ್ ಮಾಡಿದ್ರು. ಬಟ್ ಒಂದೇ ದಿನ ಬಸ್ ಬಿಟ್ಟಿದ್ದು. ಅದು ಏಳು ಹತ್ತಕ್ಕೆ ಬಿಡ್ತೀವಿ, ಇಲ್ಲ ಏಳು ಹದಿನೈದಕ್ಕೆ ಬಿಡ್ತೀವಿ ಅಂದ್ರು. ಈಗ ನೋಡಿದ್ರೆ ಏಳು ಏಳು ಐವತ್ತು, ಏಳು ನಲ್ವತ್ತೈದು ಈ ತರ ಹೋಗ್ತೈತೆ.
ಏಳು ನಲವತ್ತೈದಲ್ಲ, ಆರು ಐವತ್ತೈದಕ್ಕೆ ಬಸ್ಸು ಡಿಪ್ ಇರಲ್ಲ.
ಆರು ಆರು ಐವತ್ತೈದಕ್ಕೆ ಚಿಕ್ಕಮಗಳೂರು ಬೇಲೂರಿಂದ ಬಸ್ ಬಿಟ್ರೆ ಏಳು ಮುಕ್ಕಾಲು ಎಂಟು ಗಂಟೆ ಆದ್ರೂ ಒಂದ್ ಬಸ್ ಸಿಗಲ್ಲ ನಮಗೆ.
ಏಳು ಗಂಟೆಗೆ ಇರೋದು, ಅವನ್ ಏಳು ಇರೋದೇ ಇಲ್ಲ.
ಆರ್ ತಿಂಗ್ ಆರ್ ತಿಂಗಳಿಂದ ಕಾಲೇಜಿಗೆ ಹೋಗ್ತಾ ಇಲ್ಲ ನಮ್ಗೆ.
ಕಾಲೇಜಿಗೆ ಹೋಗೋರು ಹೆಂಗೆ ಅಂತ ಹೋಗ್ಬೇಕು?
ಬೇರೆ ಕೆಲ್ಸಕ್ಕೆ ಪ್ರಾಬ್ಲಮ್ ಆಗ್ತೈತೆ, ನಮಗೆ ಕಾಲೇಜಿಗೆ ಪ್ರಾಬ್ಲಮ್ ಆಗ್ತೈತೆ. ಅಟೆಂಡೆನ್ಸ್ ಇಲ್ಲ ಅಂದ್ರೆ ಎಕ್ಸಾಮ್ ಕೊಡಲ್ಲ, ನಾವೇನ್ ಮಾಡೋದು?
ಕೇಳಿದ್ರೆ ಬಸ್ ಸ್ಟಾರ್ಟ್ ಆಗ್ತಿಲ್ಲ, ಸೆಲ್ಫ್ ಆಗ್ತಿಲ್ಲ, ಏನ್ ಮಾಡೋದು ಅಂತಾರೆ, ಬಸ್ ಶಾರ್ಟೇಜ್ ಅಂತಾರೆ.
ಬೆಂಗಳೂರಿಗೆ ಒಳ್ಳೊಳ್ಳೆ ಅಶ್ವಮೇಧ, ಒಳ್ಳೊಳ್ಳೆ ಬಿ ಎಸ್ ಸಿಕ್ಸ್ ಗಾಡಿಗಳನ್ನ ಬಿಡ್ತಾರೆ. ಅದೇ ಶಿವಮೊಗ್ಗ ಕಡೂರ್ಗಾದ್ರೆ ಎಂತೆಂತ ಬಸ್ಸು ಅಂದ್ರೆ ಅವು ಈ ಕಡೆ ಹಳ್ಳಿ ರೂಟ್ಗೂ ಬಿಡಕ್ಕೆ ಇದಿರಲ್ಲ, ಏನೋ ಚೆನ್ನಾಗಿರಲ್ಲ. ಅಷ್ಟು ಕೆಟ್ಟದಾಗಿರ್ತಕ್ಕಂಥ ಬಸ್ಗಳನ್ನ ಶಿವಮೊಗ್ಗ ರೂಟ್ಗೆ, ಕಡೂರ್ ರೂಟ್ಗೆ ಬಿಡ್ತಾರೆ. ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಒಂದು ಬಸ್ ಸರಿಯಾಗಿರೋದು ಬಿಡಲ್ಲ.
ನಾವೇನ್ ಹಳ್ಳಿ ರೂಟಿಗೆ ಕೇಳ್ತಿಲ್ಲ, ಡಿಸ್ಟಿಕ್ಕಿಗೆ ಬಸ್ ಕೇಳ್ತಿದ್ರು ಬಿಡಲ್ಲ ಅಂತಾರೆ.
ಡಿಸ್ಟಿಕ್ಕಿಗೆ ಬಸ್ ಕೇಳ್ತಿದ್ರು ಬಿಡಲ್ಲ ಅಂತಾರೆ.
ಒಂದು ಒಂದು ಕಾಲ್ ಗಂಟೆ ಆದ್ರೂ ಒಂದ್ ಬಸ್ ಕೊಡಲ್ಲ ಅಂದ್ರೆ ಇನ್ನೇನು ಮ್ಯಾನೇಜ್ ಮಾಡ್ತಿದೆ.
ಬೆಳಿಗ್ಗೆ ಏಳು ಕಾಲಿಗೆ ಒಂದೊಂದು ದಿನ ಶಿವಮೊಗ್ಗ ಬಸ್ ಏಳು ಕಾಲಿಗೆ ಹೋಗುತ್ತೆ, ಒಂದಿನ ಏಳುವರೆ, ಏಳು ದಿನ ಏಳು ಮುಕ್ಕಾಲು. ಈಗ ಸಮಸ್ಯೆ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಹಳ್ಳಿ ರೂಟಿಗೆ ಹೋಗ್ತಾ ಇರೋದಲ್ಲ. ಎ ಟಿ ಕಾಲೇಜಿಗೆ ಹೆಚ್ಚು ಕಡಿಮೆ ಇಲ್ಲಿಂದ ಅರವತ್ತರಿಂದ ಎಪ್ಪತ್ತು ಸ್ಟೂಡೆಂಟ್ ಹೋಗ್ತಾರೆ. ಅವರಿಗೆ ಅಲ್ಲೂ ಯಾವ್ದಾದ್ರು ಒಂದು ಬಸ್ ಮಿಸ್ ಆದ್ರೆ ಆ ಕಡೆ ಮತ್ತೆ ಹೋಗಕ್ಕೆ ಸಮಸ್ಯೆ. ಈ ವಿದ್ಯಾರ್ಥಿಗಳು ಇದು ಈಗ ಹೆಚ್ಚು ಕಡಿಮೆ ಇದು ಮೂರನೇ ಸಲ ನಾವು ಬಸ್ ನಿಲ್ಲಿಸ್ತಾ ಇರೋದು. ಆದ್ರೆ ಸಮಸ್ಯೆ ಬಗೆಹರಿದಿಲ್ಲ. ನಾವೇನ್ ಕೇಳ್ತಿದೀವಿ ಅಂದ್ರೆ, ಪ್ರತಿ ಚಿಕ್ಕಮಗಳೂರಿಗೆ ಬೇಲೂರಲ್ಲಿ ಡಿಪೋ ಇರೋದ್ರಿಂದ, ಬೇಲೂರಲ್ಲಿ ಡಿಪೋ ಇರಲಿಲ್ಲ, ಚಿಕ್ಕಮಗಳೂರಿಂದ ಬರಬೇಕು ಹಾಸನಿಂದ ಬರಬೇಕು ಅಂದ್ರೆ ಇಶ್ಯೂ ಇರಲಿಲ್ಲ. ಬೇಲೂರಲ್ಲಿ ಡಿಪೋ ಇರೋದ್ರಿಂದ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದು ಚಿಕ್ಕಮಗಳೂರಿಗೆ ಬಸ್ ಬೇಕು ಪ್ರತಿ ದಿನಾನು. ಒಂದ್ ದಿನದಲ್ಲ. ಈಗ ಕೇಳಿದ್ರೆ ಏಳು ಗಂಟೆಗೆ ಬಸ್ ಹೋಯ್ತು, ಏಳು ಮುಕ್ಕಾಲಿಗೆ ಮಾಡಿದೀವಿ ಅಂತಾರೆ. ಏಳು ಮುಕ್ಕಾಲಾಯ್ತು, ಬಸ್ ಬಂತ ಇಲ್ಲ. ಈಗ ಎಂಟು ಗಂಟೆಗೆ ಒಂದು ಚಿಕ್ಕಮಗಳೂರಿಂದ ಬರುತ್ತೆ, ಅದು ಒಂಬತ್ತು ಕಾಲಿಗೆ ಚಿಕ್ಕಮಗಳೂರಿಗೆ ಹೋಗೋದು, ಹಾಸನಿಂದ ಡಿಪೋದಿಂದ ಬರೋದು. ಆ ಬಸ್ಗಳಿಗೋಸ್ಕರ ನಾವು ಕಾಯಕ್ಕಾಗಲ್ಲ. ಪ್ರತಿ ಏಳು ಗಂಟೆ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ಕೊಟ್ರೆ ಮಾತ್ರ ಇವತ್ತು ಗಾಡಿ ಬಿಡ್ತೀವಿ. ಡಿಪೋ ಮ್ಯಾನೇಜರ್ ಇಲ್ಲಿಗೆ ಬರಬೇಕು, ಬಂದು ನಮಗೆ ರೈಟಿಂಗ್ ಕೊಡ್ಬೇಕು. ಪ್ರತಿ ದಿನಾನು ಏಳು ಕಾಲಿಗೆ ಒಂದೊಂದು ಏಳು ಏಳು ಗಂಟೆಯಿಂದ ಎಂಟು ಗಂಟೆ ತನಕ. ಎಂಟು ಗಂಟೆ ಮೇಲೆ ತುಂಬಾ ಬಸ್ ಇದಾವೆ ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು ಡಿಪೋ ಬೆಂಗಳೂರಿಂದ ಬರೋ. ಈ ಒಂದ್ ಗಂಟೆ ಮಧ್ಯೆ ಏಳು ಗಂಟೆಯಿಂದ ಎಂಟು ಗಂಟೆ ಏನಿದೆ, ಪ್ರತಿ ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ಬರುತ್ತೆ ಅಂತ ಹೇಳಿದ್ರೆ ಮಾತ್ರ ಬಸ್ ಬಿಡೋದು, ಇಲ್ಲ ಕದ್ಲಲ್ಲ.
ನಿರಂತರ ಮಳೆಗೆ ಮನೆಯ ಗೋಡೆ ಕುಸಿದು ಮಹಿಳೆ ಸಾವನ್ನಪ್ಪಿರುವ ಘಟನೆ ಅರಕಲಗೂಡು ತಾಲೂಕಿನ ಮತ್ತಿಗೋಡು ಗ್ರಾಮದಲ್ಲಿ ನಡೆದಿದೆ.
ಅರವತ್ಮೂರು ವರ್ಷದ ಜವರಮ್ಮ ಎಂದು ಗುರುತಿಸಲಾಗಿದೆ. ನಿರಂತರ ಮಳೆಯಿಂದಾಗಿ ಬೆಳಗಿನ ಜಾವದಲ್ಲಿ ಮನೆಗೋಡೆ ಕುಸಿದು ಜವರಮ್ಮ ಮೇಲೆ ಬಿದ್ದು ಸಾವು ಸಂಭವಿಸಿದೆ. ಇನ್ನು ಮನೆಯಲ್ಲೇ ಇದ್ದ ಆಕೆಯ ಮಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಘಟನೆ ಕೊಣನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದ್ದು, ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಸ್ಥಳಕ್ಕೆ ಅರಕಲಗೂಡು ಶಾಸಕ ಎ ಮಂಜು ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮೃತದೇಹವನ್ನು ಕೊಣನೂರು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ. ಸ್ಥಳೀಯರು ನಿರಂತರ ಮಳೆ ಮತ್ತು ಹಳೆಯ ಮನೆಗಳ ಸ್ಥಿತಿಗೆ ತಕ್ಕಂತೆ ಜಾಗೃತ ವಹಿಸಬೇಕು ಎಂದು ಸೂಚಿಸಿದ್ದಾರೆ.
ಈಗ ಮತ್ತೊಮ್ಮೆ ಹೆಡ್ಲೈನ್.
ಕೇವಲ ಹದಿನಾಲ್ಕು ದಿನ ದರ್ಶನದಲ್ಲಿ ಹಾಸನಾಂಬೆಗೆ ಕೋಟಿ ಕೋಟಿ ಆದಾಯ. ಹಾಸನಾಂಬೆ ಒಟ್ಟು ಆದಾಯ ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರು. ಆಡಳಿತಾಧಿಕಾರಿ ಮಾರುತಿ ಮಾಹಿತಿ. ಸರ್ಕಾರಿ ಶಾಲೆ ಜಾಗದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ. ಅರಸೀಕೆರೆ ಹಾಸನ ಮುಖ್ಯ ರಸ್ತೆ ತಡೆದು ಗ್ರಾಮಸ್ಥರಿಂದ ಪ್ರತಿಭಟನೆ. ಹಾಸನ ತಾಲೂಕಿನ ದೊಡ್ಡಪುರ ಗ್ರಾಮದಲ್ಲಿ ಘಟನೆ. ಸಮಯಕ್ಕೆ ಸರಿಯಾಗಿ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಆಕ್ರೋಶ. ಬಸ್ಗಳನ್ನು ತಡೆದು ದಿಢೀರ್ ಪ್ರತಿಭಟನೆ. ಬೇಲೂರಿನ ಬಸ್ ನಿಲ್ದಾಣದಲ್ಲಿ ಘಟನೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.